Hi guys, welcome back to our YouTube channel. ಬನ್ನಿ ಇವತ್ತಿನ ವೀಡಿಯೋದಲ್ಲಿ weight loss ಬಗ್ಗೆ ನೋಡೋಣ. weight loss ಬಗ್ಗೆ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ನಾನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡುವಂಥ ಒಂದು weight loss ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಹೆಲ್ಪ್ ಆಗುತ್ತೆ ಇದು ವೆಯ್ಟ್ ಲಾಸ್ಗೆ ಅಂತ ಹೇಳ್ಬೋದು. ಮೊದಲನೇದಾಗಿ ನಾವು ನಮ್ಮ ಮೇಲೆ ಕಂಟ್ರೋಲ್ ತೊಗೋಬೇಕಾಗುತ್ತೆ. weight loss ಮಾಡ್ತೀವಿ ಅಂತ ಹೇಳಿದರೆ ನಮ್ಮ ಮೇಲೆ ನಾವು ಕಂಟ್ರೋಲ್ ಇರಬೇಕು. ಯಾಕಂದರೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ನಾವು ಇದನ್ನು ಮಾಡ್ತೀವಿ, weight loss ಮಾಡ್ಕೊತೀವಿ ಅಂತ ಹೇಳಿ. ಹೊರಗಿನ ಹೊರಗಿಂದ ತಿನ್ನುವಂಥ ಜಂಕ್ ಫುಡ್ ಆಗಿರ್ಬೋದು ಅಥವಾ ಹೋಟೆಲ್ ಊಟ ಆಗಿರ್ಬೋದು, ಆಮೇಲೆ ಬೇಕ್ರಿ ಐಟಮ್ ಆಗಿರ್ಬೋದು, ಇವನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಂಡ್ವಿ ಅಂದರೆ ಅರ್ಧ ಗೆದ್ದ ಹಾಗೆಯೇ. ಅದರ ಜೊತೆ ನಾವೇನಪ್ಪ ಅಂದರೆ ಚೆನ್ನಾಗಿ ನೀರು ಕುಡಿಬೇಕು. ನೀರು ಎಷ್ಟು ಚೆನ್ನಾಗಿ ಕುಡಿತೇವೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಮೇಯ್ನಾಗಿ ಇದು ನಾನು ಹೇಳ್ತಾ ಇರೋದು ಹೊಟ್ಟೆ ಖಾಲಿ ಇರಬೇಕು. ಅಂದರೆ ನೈಟು ಡೈಲಿ ನಾವು ಒನ್ ಟೈಮು ಊಟ ಮಾಡದೆ ಖಾಲಿ ಹೊಟ್ಟೆನೇ ಬಿಡಬೇಕು. ಅಂದರೆ ಮಾತ್ರ weight loss ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಹೊಟ್ಟೆಯಲ್ಲಿರುವಂಥ ಕೊಲೆಸ್ಟ್ರಾಲ್ ಆಗಿರ್ಬೋದು, ಹೆಚ್ಚಿಗಿರೋಂಥ ಫ್ಯಾಟ್ ಎಲ್ಲನೂ ಹುಳುಗಳು ಇರುತ್ತೆ ಅಂತ ಅದೆಲ್ಲ ತಿಂದು ನಮ್ಮ ಫ್ಯಾಟನ್ನೆಲ್ಲ ಕರಗಿಸುತ್ತೆ. ಹಾಗಾಗಿ ಒಂದು ದಿನಕ್ಕೆ ದಿನಕ್ಕೆ ಒನ್ ಟೈಮು ನಾವು ನೈಟ್ ಊಟ ಬಿಡಲೇಬೇಕು. weight loss ಮಾಡಬೇಕು ಅಂತ ಹೇಳಿದರೆ ನೈಟ್ ಊಟ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಜಾಸ್ತಿ ನೀರು ಕುಡೀರಿ, ತರಕಾರಿ ತಿನ್ನಿ. ತರಕಾರಿ ಅಂತ ಹೇಳಿದರೆ ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಸೌತೆಕಾಯಿ ಆಗಿರ್ಬೋದು, ಈ ಥರ ಹಣ್ಣುಗಳು ಏನಾರು ತಿಂದು ಟೈಮ್ ಪಾಸ್ ಮಾಡ್ಕೋಬೋದು. ಬಟ್ ಊಟ ಮಾತ್ರ ಹೆಲ್ದಿಯಾಗಿರುವಂಥ ಊಟನ ನೈಟ್ ಹೊತ್ತು ತಿನ್ನಬೇಡಿ. ಅದನ್ನು ಕಂಟ್ರೋಲ್ ಮಾಡಿದ್ರಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನೀವು ಸ ಅತಿ ಬೇಗ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಎರಡು ತಿಂಗಳು ಮೂರು ತಿಂಗಳಾಗಿರ್ಬೋದು, ಈ ಥರ ಟೈಮಲ್ಲೇ ಅದರ ಒಳಗೇ ನೀವು ವೇಟ್ನ ಕಂಟ್ರೋಲ್ ಆಗೋದು ನೀವು ನೋಡ್ಬೋದು. ಡೈಲಿ ನೈಟ್ ಊಟ ಮಾಡಲೇಬಾರ್ದು. ನಾನಿಲ್ಲಿ ತೋರಿಸ್ತಾ ಇರೋದು ಮಹಾಬೀರ್ ಬೀಜ ಅಂತ ಹೇಳಿ. ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಮತ್ತು ಅದ್ರ ಜೊತೆ ಏನಪ್ಪ ಅಂತ ಹೇಳಿದರೆ ನಾವು ಇಲ್ಲಿ ಮನೇಲೇ ಬೆಳೀತಾರೆ, ನಮ್ಮ ತಮ್ಮಂದ್ರೆಲ್ಲ ಹೊಲದಲ್ಲಿ ಬೆಳೀತಾರೆ. ಹಾಗಾಗಿ ಇದು ನಮಗೆ ಈಸಿಯಾಗಿ ಸಿಗುತ್ತೆ ಮಹಾವೀರ್ ಮಹಾವೀರ್ ಬೀಜ ಅಂತ ಹೇಳಿ. ಇದು ಇದನ್ನು ನಾವು ಒಂದು ಡೈಲಿ ಒಂದು ಸ್ಪೂನಷ್ಟು ತಗೊಂಡು ಅದನ್ನು ಈ ಥರ ನೋಡಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಇದೆಲ್ಲ ಒಂಥರ ಅರಳ್ಕೊಳ್ಳುತ್ತೆ. ಹಾಗೆ ಮಹಾಬೀರ್ ಬೀಜ ಅಂತ ಹೇಳ್ತಾರೆ ಇದಕ್ಕೆ. ಇದರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ, ತುಂಬ ಯೂಸ್ ಆಗುತ್ತೆ, ವೆಯ್ಟ್ ಲಾಸ್ಗೆ ಯೂಸ್ ಆಗುತ್ತೆ. ಅದ್ರ ಜೊತೆ ನಮ್ಮ ಬಾಡಿ ಆಗಿರ್ಬೋದು, ಸ್ಟ್ರೆಂತ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದರಿಂದ. ನೋಡಿ ಈ ಥರ ಒಂದೆರಡು ನಿಮಿಷಕ್ಕೇ ಇದಾಲೆ ಅರಳ್ಕೊಂಬಿಡುತ್ತೆ ಎಲ್ಲ ಇದು ಮಹಾವೀರ್ ಬೀಜ. ಇದು ನಾವು ದಿನ ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರಿಗೆ ಇದನ್ನ ಹಾಕ್ಕೊಂಡು ಇದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಕೂಡ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ನೋಡಿ ಒಂದೆರಡು ನಿಮಿಷಕ್ಕೇ ಇದೆಲ್ಲ ಎಲ್ಲ ನೀರಿನ ನೀರಿನ ಅಂಶ ಎಲ್ಲ ಯಾವ ಥರ ಹೀರ್ಕೊಂಡಿದೆ ಅಂತ ನೋಡ್ತಾ ಇದ್ದೀರಾ ನೀವೇ. ಇನ್ನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ.
daily routine ಥರ ಮಾಡ್ಕೋಬೇಕು ಅಲ್ವಾ. ನಾವು ಯಾವುದಾದ್ರೂ ಒಂದೇ ಸಲ ಯಾವುದು ರಿಸಲ್ಟ್ ಬರೋಲ್ಲ. ನಾವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ವಿ ಅಂದ್ರೆ ಮಾತ್ರ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಸಲ ಯೂಸ್ ಮಾಡೋತ್ಲಾಗೆ ಓ ಇದೇನು ರಿಸಲ್ಟ್ ಕೊಡಲಿಲ್ಲ ಅಂತ ಅನ್ನೋ ಹಾಗಿಲ್ಲ. ಯಾಕಂದರೆ ಇದನ್ನ ರೋಟೀನ್ ಥರ, ಡೈಲಿ ರೋಟೀನ್ ಥರ ಮಾಡ್ಕೋಬೇಕು. ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು ಇದನ್ನೆಲ್ಲ. ನಮ್ಮ ಆರೋಗ್ಯಕ್ಕೆ
ಹೊಟ್ಟೆ ನನಗೆ ಏನು ಬೇಡ.
ಇಷ್ಟು ನಾವು ಮಾಡ್ಕೊಳ್ಳದೇ ಇದ್ದರೆ ಹೇಗೆ ಹೇಳಿ ಅಲ್ವಾ. ಒಂದು ಗ್ಲಾಸ್ ಫುಲ್ ಗ್ಲಾಸ್ ನೀರಿಗೆ ಒಂದೆರಡು ಸ್ಪೂನಷ್ಟು ಇದನ್ನು ಮಹಾಬೀರ್ ಬೀಜನ ಹಾಕ್ಕೊಂಡಿದ್ದೀನಿ.
ಇವೆಲ್ಲ ಐಸ್ ಹಾಕ್ತಾರಲ್ಲ.
ಸರಿ, ಒಟ್ಟು ಬೆಳಕು ಬಿಟ್ಟು ಬೆಳಕು ಬಿಟ್ಟು ಸರ್ಕ ತಿನ್ಕ.
ಇದ್ರ ಜೊತೆ ಬೆಲ್ಲ ಕೂಡ ಹಾಕ್ಕೊಂಡು ಸೇವಿಸ್ಬೋದು, ಇಲ್ಲ ಹಾಗೆ ಡೈರೆಕ್ಟಾಗಿ ಜ್ಯೂಸ್ ಥರ ಕುಡಿದ್ರೂ ನಡೆಯುತ್ತೆ. ಇದಕ್ಕೆ ಒಂದು ಎರಡರಿಂದ ಮೂರು ಡ್ರಾಪ್ಸ್ನಷ್ಟು ನಾವು ನಿಂಬೆ ರಸನ ಹಾಕ್ಕೊಂಡು ಕೂಡ ಕುಡಿಬೋದು. ಅದು ಕೂಡ ತುಂಬ ಹೆಲ್ತ್ ಬೆನಿಫಿಟ್ ಇದೆ ನಿಂಬೆಹಣ್ಣನ್ನು ಕೂಡ. ಈ ಥರ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಇದು. ನೋಡಿ, ಇದಕ್ಕೆ ಜಾಸ್ತಿ ಏನು ಖರ್ಚುನೂ ಇಲ್ಲ, ಆಮೇಲೆ ಜಾಸ್ತಿ ಟೈಮು ತೊಗೊಳಲ್ಲ. ಬರೀ ಒಂದು ಎರಡು ನಿಮಿಷದಲ್ಲೇ ಮಾತ್ರ ಈ ಥರ ಜ್ಯೂಸ್ ರೆಡಿ ಮಾಡಿಕೊಂಡು ಕುಡಿಬೋದು.
ಇವು ಸಾಸಿವೆ ಹಾಕಿದ್ರೆ ಪಕ್ಕ.
ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಿಂದ. ಮಹಾಬೀರ್ ಬೀಜ ಅಂತ ಹೇಳಿದರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ.
ಫೇಸ್ ಕ್ರೀಮ ಏನು ಕುಡಿಯೋದು?
ಕುಡಿಯೋದು ಹೊಲದಲ್ಲಿ, ನಮ್ಮ ಹೊಲದಲ್ಲೇ ಬೆಳೆಯುವಂಥ ಮಹಾಬೀರ್ ಬೀಜ ಇದು. ಹಾಗಾಗಿ ದುಡ್ಡು ಕೊಟ್ಟು ತರೋ ಅವಶ್ಯನೂ ಇಲ್ಲ, ಏನಿಲ್ಲ, ಮನೆಯಲ್ಲೇ ಆರಾಮ್ಸೆ ಇರುತ್ತೆ ಅಲ್ವಾ ಅಂತೇಳಿ ಕಂಟಿನ್ಯೂಸ್ ಆಗಿ ನಾವು ಮನೇಲೆಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಮನೇಲಿ ಯಾರೂ ಕೂಡ ಫ್ಯಾಟ್ ಇಲ್ಲ, ಯಾರೂ ಕೂಡ ದಪ್ಪವಾಗಿ ಇಲ್ಲ. ಇದನ್ನ ಯೂಸ್ ಮಾಡ್ತಾ ಮಾಡ್ತಾ ನಾವೆಲ್ಲ ಒಂದು ಒಂದು ಫಾರ್ಟಿ ಇಯರ್ಸ್ ಏಜ್ ಆಗಿರೋರು ಕೂಡ, ಆಮೇಲೆ ಸಿಕ್ಸ್ಟಿ ಇಯರ್ಸ್ ಏಜ್ ಆಗಿರೋರು ಕೂಡ ವೇಟ್ ಗೇನ್ ಆಗಿಲ್ಲ ಅವ್ರದ್ದು, ನಾರ್ಮಲಾಗಿ ಸಿಂಪಲಾಗಿ ಸ್ಲಿಮ್ ಆಗಿ ಇದ್ದಾರೆ. ನೋಡಿ, ಈ ಥರ ಜ್ಯೂಸ್ ರೆಡಿ ಮಾಡಿಕೊಂಡು ಇದನ್ನ ಡೈಲಿ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಆಮೇಲೆ ಇದು ಒಂದರಿಂದ weight loss ಆಗುತ್ತೆ ಅಂತ ಅನ್ನೋದು ತಪ್ಪಾಗುತ್ತೆ. ಯಾಕಂತೇಳಿದರೆ ಮೇಯ್ನಾಗಿ ನಮ್ಮ ಕಂಟ್ರೋಲ್, ನಮ್ಮ ಮೈಂಡ್ ಆಗಿರ್ಬೋದು, ನಮ್ಮ ಮನಸ್ಸಾಗಿರ್ಬೋದು, ನಾವು ತಿನ್ನೋದನ್ನು ನಾವು ಕಂಟ್ರೋಲ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಖಂಡಿತವಾಗ್ಲೂ weight loss ಮಾಡ್ಕೋಬೋದು. ನಾ ಹೇಳಿದ ಹಾಗೆ ನೀವು ಸಾಯಂಕಾಲವರೆಗೂ ಬೇಕಾದರೂ ಏನಾದರೂ ತಿಂದ್ಕೊಂಡು ಆರಾಮಾಗಿರಿ. ಬೇಕು ನೈಟ್ ಮಾತ್ರ, ಅಂದರೆ ಡೈಲಿ ನೈಟ್ ಮಾತ್ರ ಖಾಲಿ ಹೊಟ್ಟೆನೇ ಇರಬೇಕು. ನೀರೊಂದು ಕುಡಿದು ಇನ್ನೇನು ತಿನ್ನೋ ಹಾಗಿಲ್ಲ.